ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶರಣು ಶರಣಾರ್ಥಿ. ಹಿಂದಿನ ಎಪಿಸೋಡಲ್ಲಿ ಮಾನಸಿಕ ಲೋಕದ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. 81 ವಯಸ್ಸು 18 ಹೇಗೆ ಮಾಡಬಹುದು? ಇದು ಆಶ್ಚರ್ಯ ಅನ್ಬೋದು. ಹೇಗೆ 81 ವಯಸ್ಸಿನ ಒಂದು ವ್ಯಕ್ತಿಯನ್ನು 18 ಮಾಡೋಕ್ಕಾಗತ್ತಾ? ಆಗತ್ತೆ. ಅದಕ್ಕೋಸ್ಕರನೇ ಘಂಟಾಘೋಷವಾಗಿ ಈ ರೀತಿ ನಾನು ಹೇಳ್ತಾ ಇರೋದು. ಹಾಗೆ ನೋಡಿ, ನಮಗೇನಾಗಿರುತ್ತೆ ಅಂತಂದರೆ, ನಮ್ಮ ಇಡೀ ಒಂದು ಜೀವನ ಬಿಲೀಫ್ ಸಿಸ್ಟಮ್ ಮೇಲೆ ನಾವು ಬದುಕ್ತಾ ಇದ್ದೀವಿ. ನಾವು ಬಿಲೀಫ್ ಸಿಸ್ಟಮ್ ಏನಾದರೆ ಒಂದು ಘನೀಭೂತವಾದಂತಹ ಗಂಟು ಕಟ್ಟಿದ ನಡವಳಿಕೆ ಮತ್ತು ನಂಬಿಕೆಗಳಿಂದ ನಮ್ಮ ದೇಹ ಮುಪ್ಪಾಗ್ತಾ ಹೋಗ್ತಾ ಇರುತ್ತೆ. ಶಾರೀರಿಕವಾಗಿ ಮಾನಸಿಕವಾಗಿ ಕ್ಷಯ ಹೊಂದ್ತಾ ಇದ್ದೀವಿ ಅಥವಾ ನಮ್ಮ ಮನಸ್ಸು ಡೌನ್ ಆಗ್ತಾ ಇದೆ ಏಜ್ ಆಗ್ತಾ ಆಗ್ತಾ ಅಂತ ಒಂದು ಬಿಲೀಫ್ ಸಿಸ್ಟಮ್ನ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ಓ, ವಯಸ್ಸಾಗ್ತಾ ಆಗ್ತಾ ನಮ್ಮ ದೇಹ ಎಲ್ಲ ಕಡಿಮೆ ಆಗ್ತಾ ಹೋಗ್ತಾ ಇದೆ, ಸ್ವಲ್ಪ ದಿವಸ ಮಾತ್ರ ಬೆಳವಣಿಗೆ ಆಗುತ್ತೆ, ಆಮೇಲೆ 30-40 ಆದ ತಕ್ಷಣವೇ ನಮ್ಮ ವಯಸ್ಸಾಗ್ತಾ ಬಂದ್ಬಿಡ್ತು, ನರನಾಡಿಗಳಲ್ಲಿ ಶಕ್ತಿ ಕಡಿಮೆ ಆಗ್ತಾ ಇದೆ, ಮಾನಸಿಕವಾಗಿ ನಮಗೆ ಒಂದು ನೆನಪಿನ ಶಕ್ತಿ ಕಡಿಮೆ ಆಗ್ತಾ ಇದೆ. ಈ ರೀತಿಯ ಒಂದು ಅಪನಂಬಿಕೆ ಅಂತ ಇಟ್ಕೊಳ್ಳೋಣ. ಅಪನಂಬಿಕೆಯಿಂದ ನಾವು ಉಂಡು ಉಸಿರಾಡಿ ಬೆಳೀತಾ ಇದ್ದೀವಿ, ಹೌದಲ್ವಾ? ಯಾಕೆ ನಮ್ಮ ಕಾಲ ಕಾಲಾಂತರದಿಂದ ಕೂಡ ಇದೇ ಥರ ನಾವು ಉಸಿರಾಡ್ತಾ ಇರೋದು. ನಮ್ಮ ಸುತ್ತಮುತ್ತಲಿನ ವಾತಾವರಣ, ನಮ್ಮ ದೊಡ್ಡವರು ಹಿರಿಯರು ಎಲ್ಲರೂ ಹೇಳ್ತಾ ಇರೋದು ಹಾಗೆ, ಏ ನಿನಗೆ ವಯಸ್ಸಾಯಿತು ಬಿಡು, ನೀ ಚಿಕ್ಕ ಮಕ್ಕಳ ಥರ ಆಟ ಆಡಬೇಡ. ಒಬ್ಬ ಮನುಷ್ಯ 20-25 ವರ್ಷ ಕುಣಿತಾ ಇದ್ದರೆ, ಏ ಏನು ಚಿಕ್ಕ ಮಗು ಥರ ಆಟ ಆಡ್ತಾ ಇದೆಯಾ, ನೀವು ದೊಡ್ಡವನಾಗಿದೆಯಾ ಅಂತ ಬೈದು ತಲೆ ಮೇಲೆ ಒಂದು ಮಟ್ಟಿ ಕೂರಿಸ್ತೀವಿ ನಾವು. ಇದು ಏನಾಗಿದೆ, ಇದನ್ನೇ ಬಿಲೀಫ್ ಸಿಸ್ಟಮ್ ಅಂತ ಹೇಳೋದು. ನೋಡಿ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಾನು ಹೇಳ್ತಾ ಹೋಗ್ತಾ ಇರ್ತೀನಿ ಯಾವಾಗಲೂ, ವಯಸ್ಸು ನಮಗೆ ಕೊನೆಯಲ್ಲ ಅಂತ. ಹಿಂದೆ ಕೇಳಿರ್ಬೋದು, ಲಿಯೋನಾರ್ಡೋ ಡಾ ವಿಂಚಿ ಅಂತ ಒಂದು ವ್ಯಕ್ತಿ ಚಿತ್ರಗಾರ, ಅವನ ವಯಸ್ಸು 60ನೇ ವಯಸ್ಸಿನಲ್ಲಿ ತುಂಬ ಪ್ರಸಿದ್ಧವಾದ ಚಿತ್ರಗಳನ್ನು ಬರೆದ. ಲಿಯೋ ಟಾಲ್ಸ್ಟಾಯ್ ಕಾದಂಬರಿ ಬರೆದಾಗ 70-75 ವರ್ಷ ದಾಟಿತ್ತು. ಹಾಗೆ ಮೈಕೆಲ್ ಆಂಜಲೋ ಒಂದು ಕೆತ್ತನೆಯ ಚಿತ್ರವನ್ನು ಮಾಡಿದಾಗ 80 ವರ್ಷ ಆಗಿತ್ತು. ವಿನ್ಸ್ಟನ್ ಚರ್ಚಿಲ್ ಆ ಚುಟ್ಟ ಸೇತ್ತ ಆ ಸ್ನೋಬನ್ನು ಸೇವನೆ ಮಾಡ್ತಾನೆ 90 ವರ್ಷದಲ್ಲೂ ಕೂಡ ಅದ್ವಿತೀಯದಾದ ಒಂದು ಆಡಳಿತವನ್ನು ನಡೆಸ್ತಾ ಇದ್ದ ಬಂಧುಗಳೇ. ಅಂದರೆ ಏನಾಗ್ತಾಯಿದೆ, ವಯಸ್ಸು ಲಿಮಿಟೇಷನ್ ಅಲ್ಲ. ನಾವೇನು ಮಾಡ್ಕೊಂಡ್ಬಿಡ್ತೀವಿ, ಓ ವಯಸ್ಸಾಗೋಯ್ತು, ಸೊ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತೀವಿ. ಇದಕ್ಕೇನು ಕಾರಣ ಅಂತಂದರೆ ವ್ಯಕ್ತಿಗತ ಕಲ್ಪನೆ. ನೋಡಿ, ಈಗ ನೀವು ವ್ಯಕ್ತಿಗತ ಕಲ್ಪನೆ ಅಂದರೆ ನಿಮಗೆ ಕೆಲವು ಪದಗಳ ಅರ್ಥ ಆಗದೇ ಇರ್ಬೋದು. ಕೆಲವು ಉದಾಹರಣೆಯನ್ನು ಕೊಡ್ತಾ ಹೋಗ್ತೀನಿ. ನೀವು ಪಾರ್ಕಲ್ಲಿ ಕೂತಿರ್ತೀರ, ಒಂದು ಕಲ್ಲು ಬೆಂಚ್ ಮೇಲ್ಗಡೆ ಯಾವುದೋ ಒಂದು ಹುಡುಗಿ ಅಂತಲೇ ತಗೋಣ, ಒಂದು ನಾಯಿ ಮರಿನ ಒಂದು ಡಾಲ, ನಿಜವಾದ ನಾಯಿನೇ ಒಂದು ಚೈನ್ ಹಾಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾಳೆ. ನಾವು ಅದನ್ನು ಅಬ್ಸರ್ವ್ ಮಾಡ್ತಾ ಇರ್ತೀವಿ, ಒಂದು 5-6 ಜನ. ಒಬ್ಬ ವ್ಯಕ್ತಿಗೆ ನೋಡಿದ ತಕ್ಷಣವೇ ಆ ದೃಶ್ಯವನ್ನು, ಆ ಒಂದು ಹಸಿರಿನ ಹುಲ್ಲು, ಒಂದು ಹಿಂಭಾಗದಲ್ಲಿ ಒಂದು ಸುಂದರವಾದಂತಹ ಯುವತಿ, ಅವಳ ಕೈನಲ್ಲಿ ಒಂದು ಚೈನು, ಅದರಲ್ಲಿ ನಾಯಿ, ಇಷ್ಟು.
ನಮಗೇನಾಗಿರುತ್ತೆ, ನನಗೇನಾದ್ರು ಆ ನಾಯಿ ಮರಿಯ ಒಂದು ಬೆಳೆಸುವಂಥ ಬಗ್ಗೆ ಆಸಕ್ತಿ ಇದ್ದಾಗ ಏನಾಗ್ತದೆ, ನನಗೆ ನನ್ನ ಕಾನ್ಸಂಟ್ರೇಷನ್, ನನ್ನ ಗಮನವೆಲ್ಲ ಆ ನಾಯಿ ಮರಿ ಕಡೆಗೆ ಹೋಗುತ್ತೆ. ಓ, ಇದಕ್ಕೆ ಎಷ್ಟು ಕಾಸ್ಟ್ ಬಿದ್ದಿರ್ಬೋದು, ಇದು ಎಷ್ಟು ಚೆನ್ನಾಗಿ ಗ್ರೂಮ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಏನು ಆಹಾರ ಹಾಕ್ತಿರ್ಬೋದು, ನನ್ನ ಗಮನ ಅಲ್ಲಿಗೆ ಹೋಗುತ್ತೆ. ಇನ್ನೊಬ್ಬ ನನ್ನ ಫ್ರೆಂಡ್ ಒಬ್ಬ ಇರ್ತಾನೆ, ಅವನು ಬಟ್ಟೆಯ ಒಂದು ವ್ಯಾಪಾರಿಯಾಗಿರ್ತಾನೆ. ಅವನೇ ಮಾಡ್ತಾನೆ, ಅವನು ಉಟ್ಕೊಂಡಿರುವಂತಹ ಸೀರೆ ಯಾವುದು, ಅದು ಯಾವುದು ಕಂಪನಿದಿರ್ಬೋದು, ಅದು ಮಾಡೆಲ್ ಏನಿರ್ಬೋದು, ಅದ್ರ ಕಡೆ ಅವನ ಗಮನ ಹೋಗ್ತಾ ಇರುತ್ತೆ. ಇನ್ನೊಬ್ಬ ನಮ್ಮ ಸ್ನೇಹಿತ ಇರ್ತಾನೆ, ಅವನು ಅವಳ ಕಾಸ್ಮೆಟಿಕ್ ಬಗ್ಗೆ ಗಮನ ಕೊಡ್ತಾ ಇರ್ತಾನೆ. ಹೀಗಾಗಿ ಒಂದೇ ದೃಶ್ಯವನ್ನು ಬೇರೆ ಬೇರೆ ವ್ಯಕ್ತಿಗಳು ನೋಡುವ ಆ ಒಂದು ಆ್ಯಂಗಲ್ ಇದೆಯಲ್ಲ, ಅದು ವ್ಯಕ್ತಿಗತ. ಜೀವನ ಕೂಡ ಹಾಗೆ ಬಂಧುಗಳೇ, ಒಂದೇ ಘಟನೆಗಳನ್ನು ನಾವು ನೋಡುವಾಗ ಜೀವನದಲ್ಲಿ ನಮಗೆ ಅದು ಅರ್ಥೈಸೋದು ಬೇರೆ ಬೇರೆ ಥರ ಆಗುತ್ತೆ. ಹಾಗಾಗಿ ನಮಗೇನಾಗುತ್ತೆ, ಪ್ರತಿಯೊಬ್ಬರ ಆರೋಗ್ಯ ಕೂಡ ಬೇರೆ ಬೇರೆ ಆಗಿರೋದಕ್ಕೆ ಕಾರಣ ಇದೆ. ಇಲ್ಲ ಹೋಗಿದರೆ ಒಂದು ಮನೆಯಲ್ಲಿ ಒಂದು 25 ಜನ ಒಂದು ಕುಟುಂಬ ಇರುತ್ತೆ, ಒಂದೇ ಥರ ಅಡುಗೆ, ಅನ್ನ, ಸಾರು, ಪಲ್ಯ ಮಾಡಿರ್ತಾರೆ. ಅಷ್ಟು ಆಹಾರವನ್ನು ತಿಂದಂತಹ ಆ ಜನ ಅಷ್ಟೇ ರೀತಿ ಎಲ್ಲರೂ ಆರೋಗ್ಯವಾಗಿರಬೇಕು. ಒಬ್ಬರಿಗೆ ಹೊಟ್ಟೆ ನೋವು, ಒಬ್ಬರು ಖುಷಿಯಾಗಿರ್ತಾರೆ, ಒಬ್ಬರಿಗೆ ಸಂಕಟ ಬಂದಿರುತ್ತೆ, ಇನ್ನೊಬ್ಬರಿಗೆ ಮೈಕೈ ನೋವು ಬಂದಿರುತ್ತೆ. ಇದಕ್ಕೆ ಕಾರಣ ಮನಸ್ಸು. ಈಗ ಅರ್ಥ ಆಯ್ತಲ್ವ? ಬರೀ ಆಹಾರವಾಗಲಿ, ನಾವು ತಗೊಳ್ಳೋಂತಹ ವ್ಯಾಯಾಮ ಆಗಲಿ ಅಷ್ಟೇ ಅಲ್ಲ ನಮ್ಮ ಆರೋಗ್ಯಕ್ಕೆ ಕಾರಣ, ನಮ್ಮ ಮನಸ್ಸು. ಹೇಗೆ ನಾವು ಪ್ರಪಂಚದಲ್ಲಿ ನಮ್ಮ ಸುತ್ತಲೂ ಕಾಣುವಂತಹ ಘಟನೆಗಳನ್ನು ವ್ಯಕ್ತಿಗತವಾಗಿ ಬೇರೆ ಬೇರೆ ನೋಡ್ತೀವೋ, ಬೇರೆ ಬೇರೆ ಥರ ಅರ್ಥೈಸಿಸ್ಕೋತೀವೋ, ನಮ್ಮ ದೇಹದ ಪ್ರಕೃತಿ, ನಮ್ಮ ದೇಹದ ಕಾಯಿಲೆಗಳು ಬೇರೆ ಬೇರೆ ಥರ ನಮಗೆ ಕಾಣಿಸ್ತಾ ಬರುತ್ತೆ. ಹಾಗಾದರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಬಹಳ ಸುಲಭ, ಕಷ್ಟ ಏನಿಲ್ಲ. ಯಾಕಂದರೆ ಯಾವಾಗ ನಾವು ಹೊರಯಾನ ಬಿಟ್ಟು ಅಂತರ್ಯಾನವನ್ನು ಪ್ರಾರಂಭ ಮಾಡ್ತೀವಿ. ಅಂತರ್ಯಾನ ಎಂದ್ರೇನು? ಹಿಂದೆ ಒಂದು ಸತಿ ನಾನು ಹೇಳಿದ್ದೆ, ನಾನು ಕೆಲವು ಕ್ಷಣ ಅಟ್ಲೀಸ್ಟ್ ಒಂದು 20 ನಿಮಿಷ ಕಾಲ ಬೆಳಗ್ಗೆ ಮೆಡಿಟೇಷನ್ ಮಾಡುವಾಗ ನಮ್ಮ ದೇಹದ ಬಗ್ಗೆ ನಾವೇ ಒಂದು ಆಲೋಚನೆಯನ್ನು ಮಾಡಬೇಕು. ಇವತ್ತು ನನಗಿಷ್ಟು ವಯಸ್ಸಾಗಿದೆ, ನನ್ನ ಆರೋಗ್ಯ ಹೇಗಿದೆ, ನಾನು ಮಾಡ್ತಾ ಇರುವಂತಹ ಕೆಲಸ, ನನ್ನ ದುಡಿಮೆ ಸರಿಯಾಗಿದೆಯಾ ಇಲ್ಲವಾ, ನಮ್ಮ ಬಗ್ಗೆ ನಾವೇ ಒಂದು 20 ನಿಮಿಷ ಅವಲೋಕನ ಮಾಡ್ಕೋಬೇಕು. ಇದಕ್ಕೆ ಸಿಂಹಾವಲೋಕನ ಅಂತ ಕೂಡ ಹೇಳ್ತಾರೆ. ನಾವು ನಡೆದ ಬಂದ ದಾರಿ, ನಾವು ಇವತ್ತು ಮಾಡಬೇಕಾದಂತಹ ಕೆಲಸ ಕಾರ್ಯಗಳು, ಇದನ್ನು ಒಂದು ಅವಲೋಕನ ಮಾಡಿದಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಒಳಗೆ ಇರುವಂತಹ ಕೆಲವೊಂದು ಕುಂದು ಕೊರತೆಗಳು ನಮಗೆ ಕಾಣ್ತಾ ಹೋಗುತ್ತೆ. ಇವತ್ತು ನಮಗೆ ಮೈಗೆ ಹಗುರವಾಗಿದೆ, ಹೌದು ಹಗುರವಾಗಿರ್ಬೇಕಾ, ನಾನು ಬೆಳಗ್ಗೆ ಏನು ಮಾಡಿದೆ, ನನಗೆ ಬೇಕಾದವ್ರ ಜೊತೆ ನಾನು ಮಾತಾಡಿದೆ ಅಂತ ಗೊತ್ತಾಗುತ್ತೆ. ಅಥವಾ ಮೈಕೆ ನೋವಾಯಿತು ಅಂದರೆ ಯಾರೋ ಒಬ್ಬರನ್ನ ಜಗಳ ಆಡಿದೆ, ಯಾರಿಗೋ ಮೋಸ ಮಾಡಿದೆ, ಹೀಗೆ ಗೊತ್ತಾಗುತ್ತೆ. ಹಾಗಾದರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಮನುಷ್ಯನ ಕೊನೆಯ ಒಂದು ಗುರಿ ಏನಪ್ಪ ಅಂದರೆ ಸದಾಕಾಲ ದೇಹ ಏಂಜಲ್ಸ್ಗಳ ಥರ, ದೇವತೆಗಳ ಥರ ದೇಹ ಹಗುರವಾಗಿರಬೇಕು, ಮನಸ್ಸು ಶಾಂತವಾಗಿರಬೇಕು. ಇದೇ ತಾನೇ ನಮ್ಮ ಕೊನೆಯ ಗುರಿ. ಹಾಗಿರಬೇಕು ಅಂದರೆ ಏನು ಮಾಡಬೇಕು? ಒಂದು ಸಿಂಪಲ್ ಟೆಕ್ನಿಕ್ ಇದೆ, ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಕೇವಲ 20 ನಿಮಿಷಗಳ ಕಾಲ ಪ್ರತಿದಿನ ಮಾಡುವಂತಹ ಒಂದು ಸುಲಭವಾದ ಟೆಕ್ನಿಕ್. ಬೆಳಗ್ಗೆ ಎದ್ದ ತಕ್ಷಣವೇ ನಿಮ್ಮ ಗುರಿ ಏನು? 81ರಿಂದ 18 ವಯಸ್ಸು ಮಾಡುವುದು ಹೇಗೆ? ಅದಕ್ಕೆ ನಿಮ್ಮ ಸಾಧನೆ ಏನು ಅಂತಂದರೆ 20 ನಿಮಿಷ ಹಾಸಿಗೆ ಬಿಟ್ಟು ಎದ್ದು ಕೂತಿರ್ತೀರ. ಮಾಮೂಲಿ ಬೆಳಗಿನ ಕಾರ್ಯಗಳೆಲ್ಲ ಮುಗಿಸಿ ಬಂದ ಮೇಲೆ ಒಂದು ಚೇರ್ ಮೇಲಾಗಲಿ ಅಥವಾ ಒಂದು ಜಮಖಾನ ಅದರ ಮೇಲೆ ಕೂತ್ಕೊಂಡು ಕಂಪ್ಲೀಟ್ 20 ನಿಮಿಷಗಳ ಕಾಲ ಕಣ್ಮುಚ್ಕೊಳ್ಳಿ. ಬೇಕಾದ್ರೆ ಒಂದು ಗಡಿಯಾರ ಅಲಾರಾಮ್ ಇಟ್ಕೊಳ್ಳಿ. ಇಟ್ಕೊಂಡು ಕೇವಲ ನಿಮ್ಮ ಒಳ ಮನಸ್ಸನ್ನು ಕಂಪ್ಲೀಟ್ ಗಮನಿಸ್ತಾ ಬನ್ನಿ. ಹೇಗೆ ಒಳ ಮನಸ್ಸನ್ನು ಗಮನಿಸೋದು? ಕೆಲವರಿಗೆ ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಬರೋದಿಲ್ಲ, ಕೆಲವರಿಗೆ ಕಲ್ಪನೆ ಮಾಡ್ಕೊಳ್ಳೋನು ಏನು ಅಂತ ಕೇಳ್ತಾರೆ. ಅಂಥವ್ರಿಗೋಸ್ಕರ ಹೇಳ್ತಾ ಬನ್ನಿ, ನಿಮ್ಮ ಉಸಿರನ್ನು ನೀವೇ ಗಮನಿಸ್ತಾ ಬನ್ನಿ. ಉಸಿರಾಟ ಹೇಗಾಗ್ತಾ ಇದೆ, ಕತ್ತಿಂದ ಮೇಲಕ್ಕೆ ಹೋಗ್ತಾ ಇದೆಯೋ, ಹೊಕ್ಕಳಿಂದ ಮೇಲೆ ಬರ್ತಾ ಇದೆಯಾ, ಆಳವಾಗಿ ಉಸಿರಾಡ್ತಾ ಇದೆಯಾ, ಬರೀ ಕತ್ತಿಂದ ಉಸಿರಾಡ್ತಾ ಇದೆಯಾ? ಹೀಗೆ ಕತ್ತಿಂದ ಉಸಿರಾಡಿದಾಗ ಶ್ಯಾಲೋ ಬ್ರೀತ್ ಅಂತ ಹೇಳ್ತೀವಿ. ಹೃದಯದಿಂದ ಉಸಿರಾಡುವಾಗ ಅಂದರೆ ಹೃದಯದಿಂದ ನಿಧಾನವಾಗಿ ಉಸಿರನ್ನು ತಗೊಂಡು ಮೂಗಲ್ಲಿ ಬಿಟ್ಟಾಗ ಏನಾಗುತ್ತೆ, ಮಧ್ಯಮ ಉಸಿರಾಟ. ಹೊಕ್ಕಳಿಂದ ನಿಧಾನವಾಗಿ ದೀರ್ಘವಾಗಿ ಉಸಿರು ತಗೊಂಡಾಗ ದೀರ್ಘವಾದ ಉಸಿರಾಟ, ಅದು ಸರಿಯಾದ ಉಸಿರಾಟ ಆ್ಯಕ್ಚುಲಿ. ಅದನ್ನು ಮಾಡ್ತಾ ಇದ್ದೀನಾ ಇಲ್ವಾ ಅಂತ ಒಂದು ಕ್ಷಣ ಗಮನಿಸಿ. ನಂತರ ಒಂದು ಗೋಡೆಯ ಮೇಲೆ ಒಂದು ಚಿತ್ರ, ಒಂದು ಯಾವುದೋ ಒಂದು ನೀಲಿ ಬಣ್ಣದ ಒಂದು ಮೊಲನೋ ಅಥವಾ ನೀಲಿ ಬಣ್ಣದ ಯಾವುದೋ ಒಂದು ಪ್ರಾಣಿ ಓಡ್ತಾ ಇದೆ ಅಂತ ಗಮನಿಸ್ತಾ ಇರಿ. ಕಣ್ಮುಚ್ಕೊಂಡು ಸುಮ್ಮನೆ ಆ ಒಂದು ಚಿತ್ರವನ್ನು ಗಮನಿಸ್ತಾ ಇದ್ದಾಗ ಏನಾಗುತ್ತೆ, ಕೇವಲ 2 ನಿಮಿಷ ಸೆಕೆಂಡ್ ಒಳಗಡೆ ನಿಮ್ಮ ಮನಸ್ಸು ಚಂಚಲವಾಗಿ ಬೇರೆ ಕಡೆ ಹೋಗುತ್ತೆ. ತಕ್ಷಣವೇ ಆ ಮನಸ್ಸನ್ನು ಹೋಗ್ತಾ ಇರೋ ಮನಸ್ಸನ್ನು ತಿನ್ನ ಎಳ್ಕೊಂಬನ್ನಿ. ತಿರ್ಗಿ ಎಳ್ಕೊಂಬಂದ್ಬಿಟ್ಟು ಮಾನಸಿಕ ಪರದೆಯಲ್ಲಿ ಮತ್ತೊಮ್ಮೆ ಒಂದು ಬಿಳಿಯ ಪರದೆ, ಆ ಬಿಳಿಯ ಪರದೆಯ ಮೇಲೆ ಒಂದು ನೀಲಿ ಬಣ್ಣದ ಒಂದು ಚಿತ್ರ ಹೋಗ್ತಾ ಇದೆ ಅಂತ ಮತ್ತು ತಿರ್ಗಾ ಜ್ಞಾಪಿಸ್ಕೊಳ್ಳಿ. ಹೋಗ್ತಿರುವಂತಹ ಚಿತ್ರನ ಎಳ್ಕೊಂಬರೋದು ಅದು ಒಂದು ಕಾರ್ಯ ಅಂತ ಇಟ್ಕೊಂಡ್ರೆ ಕ್ರಿಯೆ. ಆ ಒಂದು ಚಿತ್ರ ಮಂತ್ರ, ಮಂತ್ರ ತಂತ್ರ, ಮಂತ್ರ ತಂತ್ರ. ಮಂತ್ರ ಯಾವುದಿದು? ಆ ಚಿತ್ರವನ್ನು ಗಮನಿಸಿ ಎಳ್ಕೊಂಬರೋದು. ಆ ಪ್ರೋಸೆಸ್ ಮಾಡ್ತಾ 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 ಏನಾಗ್ಬಿಡುತ್ತೆ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ತೊಟ್ಟಲು ತೂಗದಂಗೆ ಹಾಗೆ ಮಾನಸಿಕವಾಗಿ ನಮಗೆ ಒಂಥರ ಮೈ ಜರ್ಕ್ ಹೊಡೆದಂಗೆ ಆಗುತ್ತೆ ಅಥವಾ ನಿದ್ದೆ ಬರೋಂಗಾಗುತ್ತೆ. ಆ ಒಂದು ಸ್ಥಿತಿ ಏನು ತೋರಿಸುತ್ತೆ? ಹೋಗ್ತಾ ಇರುವಂತಹ ಮನಸ್ಸಿಗೆ ನಾವು ವಿಶ್ರಾಂತಿಯನ್ನು ಕೊಡ್ತಾ ಇದ್ದೀವಿ. ಯಾವಾಗ ಮನಸ್ಸಿಗೆ ನಾವು ವಿಶ್ರಾಂತಿಯನ್ನು ಕೊಡ್ತೀವಿ, ಅದು ಏನು ಮಾಡುತ್ತೆ, ತನ್ನ ಚಂಚಲ ಬುದ್ಧಿಯನ್ನು ಕಡಿಮೆ ಮಾಡುತ್ತೆ. ಆಗ ಅಷ್ಟೇ ಆಗೋದಿಲ್ಲ, ಅದರ ಹಿನ್ನೆಲೆಯಲ್ಲಿ ಸಾಕಷ್ಟು ನಮ್ಮ ದೇಹದ ಮೆಟಬಾಲಿಸಮ್ ಚೇಂಜ್ ಆಗ್ತಾ ಹೋಗ್ತಾ ಇರುತ್ತೆ. ಯಾಕಂದರೆ ಹೋಗ್ತಿರುವಂತಹ ಒಂದು ರೈಲನ್ನು ಕುದುರೆಯನ್ನು ಅಥವಾ ರೈಲನ್ನು ತಡೆದು ನಿಲ್ಲಿಸ್ತಾ ಹೇಗಾಗುತ್ತೋ ಹಾಗಾಗಿರುತ್ತೆ ಮನಸ್ಸಿಗೆ. ಕಂಪ್ಲೀಟ್ ನಮ್ಮ ದೇಹದ ಒಂದು ಹಾರ್ಮೋನ್ಸ್ಗಳು ವ್ಯತ್ಯಾಸ ಆಗುತ್ತೆ. ಕೇವಲ 20 ನಿಮಿಷಗಳ ಕಾಲ ಮಾಡುವಂತಹ ಈ ಒಂದು ಸಣ್ಣ ಎಕ್ಸರ್ಸೈಸು ನಿಮ್ಮ ಇಡೀ ದೇಹದ ಮೆಟಬಾಲಿಸಮ್ ಮೇಲೆ ಎಷ್ಟು ಪರಿಣಾಮಕಾರಿ ಬೀಳುತ್ತೆ ಅಂತಂದರೆ ಅಷ್ಟು ಗಾಢವಾದಂತಹ ಒಂದು ರೆಸ್ಟ್ ಮನಸ್ಸಿಗೆ ಸಿಗುತ್ತೆ ನಿಮಗೆ. ದೈಹಿಕವಾಗೂ ರೆಸ್ಟ್ ಸಿಗುತ್ತೆ, ಕೂತಿರ್ತೀರ, ಮಾನಸಿಕವಾಗಿ ಕೂಡ ರೆಸ್ಟ್ ಸಿಗುತ್ತೆ. ಹೀಗಾಗಿ ಏನತ್ತೆ, ಆಲೋಚನಾ ತರಂಗಗಳು ಕೆಲವು ಕ್ಷಣಗಳು ಸ್ತಬ್ಧವಾಗುತ್ತೆ. ಕೆಲವು ಕ್ಷಣಗಳು ಸ್ತಬ್ಧವಾದಾಗ ಏನಾಗುತ್ತೆ, ನಮ್ಮ ದೇಹ ಆತ್ಮ ಇರುತ್ತಲ್ಲ, ಅದು ಸೂಕ್ಷ್ಮ ಶರೀರವಾಗಿ ಸ್ವಲ್ಪ ರೆಸ್ಟ್ ತೊಗೊಂಡಾಗ ಏನಾಗುತ್ತೆ, ಬಾಡಿ ಮೆಟಬಾಲಿಸಮ್ ಸ್ಲೋ ಆಗುತ್ತೆ.
ಆವಾಗ ನಮ್ಮ ದೇಹದಲ್ಲಿರುವಂಥ ಇಂಬ್ಯಾಲೆನ್ಸ್, ಯಾವುದೋ ಒಂದು ರೀತಿಯ ಬ್ಯಾಲೆನ್ಸ್ ತಪ್ಪಿರುತ್ತೋ ಅವೆಲ್ಲ ಸರಿಯಾಗಿ ಸೆಟ್ಲ್ ಆಗುತ್ತೆ. ಆವಾಗ ಏನಾಗುತ್ತೆ, ನಮ್ಮ ದೇಹದಲ್ಲಿರುವಂತಹ ಚಯಾಪಚಯ ಕ್ರಿಯೆಗಳು ಕೂಡ ನಾರ್ಮಲ್ ಆಗುತ್ತೆ. ಆಮೇಲೆ ನಮ್ಮ ಮಖದ ಏನು ವೇಗವಾಗಿ ಹೋಗಿ ಹೋಗಿ ಮಖದಲ್ಲಿ ಒಂದು ಮುಪ್ಪಿನ ಒಂದು ವಾತಾವರಣ ಬಂದಿರುತ್ತೆ, ಮಖದಲ್ಲಿ ಗೆರೆಗಳಾಗ್ತಾ ಇರುತ್ತೆ, ಸ್ಟ್ರೈನ್ ಆಗ್ತಾ ಇರುತ್ತೆ, ಅವೆಲ್ಲ ಕಡಿಮೆ ಆಗ್ತಾ ಹೋಗುತ್ತೆ. ಮಾನಸಿಕ ವೇಗ ಹೇಗಿರುತ್ತೆ ಅಂದರೆ, ನಾವು ಯೋಚನೆ ಮಾಡ್ತಾ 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 ಹೃದಯ ಬಡಿತ ಜಾಸ್ತಿ ಆಯಿತು, BP ಜಾಸ್ತಿ ಆಯಿತು, ಶುಗರ್ ಜಾಸ್ತಿ ಆಯಿತು, ಮಾನಸಿಕವಾಗಿ ಡೌನ್ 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 ಆಗ್ತಾ ಇರ್ತೀವಿ. ದೈಹಿಕವಾಗಿ ಕೂಡ ನಮ್ಮ ಆ ಶಕ್ತಿನ ತಡ್ಕೊಳ್ಳೋಕೆ ಆಗ್ತಾ ಇರೋದಿಲ್ಲ ನಮಗೆ. ಅದು ಹಾಗೆ ನಮ್ಮ ಕಾಯಿಲೆ ಬರ್ತೇ ವಿನಃ ಒಳಗಡೆ ಯಾವುದೇ ಕ್ರಿಮಿ ಕೀಟಗಳು ಬಂದಿರೋದಿಲ್ಲ. ಕ್ರಿಮಿಕೀಟಗಳಿಂದ ಬರುವಂತಹ ವೈರಸ್ ಕಾಯಿಲೆಗಳು ಬೇರೆ, ಅದಕ್ಕೆ ಔಷಧಿಗಳಿದೆ, ಅದಕ್ಕೆ ಕಾರಣ ಗೊತ್ತಿರುತ್ತೆ, ತೊಗೊಂಡಾಗ ಖಂಡಿತ ಗುಣ ಆಗುತ್ತೆ. ಔಷಧಿಗಳು ಬೇಕು ಆ ಟೈಮಲ್ಲಿ. ಕ್ರಿಮಿಗಳನ್ನು ನಾಶ ಮಾಡೋಕ್ಕೆ ಕ್ರಿಮಿನಾಶಕಗಳು ಹೇಗೆ ಉಪಯೋಗಿಸ್ತೀವೋ ಅಂಥ ಟೈಮಲ್ಲಿ ಬೇರೆ ಬೇರೆ ಇಂಜೆಕ್ಷನ್ಗಳನ್ನ ತೊಗೊಂಡು ಆಂಟಿಬಯೋಟಿಕ್ಗಳನ್ನ ಉಪಯೋಗಿಸ್ಕೊಂಡು ಕಾಯಿಲೆಗಳನ್ನು ಗುಣ ಮಾಡ್ಬೋದು. ಅದಕ್ಕೆ ಡಾಕ್ಟ್ರು ಇದ್ದಾರೆ. ಆದರೆ 100ಕ್ಕೆ 98 ಭಾಗ ನಮಗೆ ಬರುತ್ತಿರುವಂಥ ಕಾಯಿಲೆಗಳು ಸೈಕೋಸೊಮ್ಯಾಟಿಕ್. ಸೈಕೋಸೊಮ್ಯಾಟಿಕ್ ಅಂದ್ರೇನು? ಮಾನಸಿಕವಾಗಿ ಉದ್ಭವವಾಗಿರುವಂತಹ ಕಾಯಿಲೆಗಳು ಬಂಧುಗಳೇ. ಬೇಕಾ ನೋಡಿ, ನಿಮ್ಮದು ಯಾವುದೇ ಕಾಯಿಲೆಗಳನ್ನು ಹೆಸರಿಸಿ ಅದಕ್ಕೆ ಕಾರಣ ನಿಮ್ಮ ಮನಸ್ಸೇ ಕಾರಣವಾಗಿರುತ್ತೆ. ಈ ಒಂದು ಕ್ಷಣದಲ್ಲಿ ಇವನು ಎಷ್ಟೆಷ್ಟೋ ನೀವು ಮಾಡರ್ನ್ ಜರ್ನಲ್ಗಳಲ್ಲಿ ನೋಡ್ತಾ ಇದ್ದೀರಾ, ಈವನ್ ಕ್ಯಾನ್ಸರ್ ಸೆಲ್ಗಳು ಬೆಳವಣಿಗೆ ಆಗೋಕ್ಕೆ ಕಾರಣ ನಮ್ಮ ಮನಸ್ಸು. ಹಿಂದೆ ಒಂದು ಕೆಲವೊಂದು ಎಪಿಸೋಡ್ಗಳಲ್ಲಿ ಹೇಳಿದ್ದೆ ನಾನು ನಿಮಗೆ, ಒಂದು ಕ್ಯಾನ್ಸರ್ ಬಂದಿರುವಂತಹ ವ್ಯಕ್ತಿ ಮಾನಸಿಕವಾಗಿ ಯಾವಾಗಲೂ ಸೀರಿಯಸ್ ಆಗಿರ್ತಾನೆ, ಯಾವುದೇ ವಿಷಯನೂ ಕೂಡ ತುಂಬ ಆಳವಾಗಿ ಯೋಚನೆ ಮಾಡ್ತಾ ಇರ್ತಾನೆ, ರಿಲ್ಯಾಕ್ಸೇಷನ್ನೇ ಇರೋದಿಲ್ಲ ಅವನ ಬಾಡಿಗೆ. ಹಾಗಾಗಿ ಅವನ ದೇಹದಲ್ಲಿರುವಂತಹ ಒಂದೊಂದು ಅಣು ಅಣುಗಳು ಕೂಡ ಒಂದು ಪ್ರಕ್ಷುಬ್ಧತೆಯಿಂದ ಕುದಿದು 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 ಒಂದು ರೀತಿಯ ವಿಷ ಆಗಿಬಿಟ್ಟಿತ್ತು ಕಂಪ್ಲೀಟು. ರಕ್ತವೆಲ್ಲ ವಿಷವಾಗಿ ಕೊನೆಗೆ ಅದು ಕ್ಯಾನ್ಸರ್ ಆಗಿರುತ್ತೆ. ಹೇಗೆ ನಿಂತ ನೀರು, ಮಡುಗಟ್ಟಿದ ನೀರಲ್ಲಿ ಕ್ರಿಮಿಗಳು ಸೇರಿಕೊಂಡು ಗಬ್ಬು ನಾರುತ್ತವೋ ಹಾಗೆ ನಮ್ಮ ದೇಹದಲ್ಲೂ ಕೂಡ ಆಲೋಚನೆಗಳು ಜಾಸ್ತಿಯಾಗಿ ಆ ರಕ್ತದಲ್ಲಿ ಆಮ್ಲಜನಕ ಸೇರ್ದೇ ಪರಿಶುದ್ಧತೆ ಕಾಣದೇನೆ ನಿಂತು ನೀರಾಗಿ ಕೆಟ್ಟು ಕ್ಯಾನ್ಸರ್ಗಳು ಬರುತ್ತೆ ಅಷ್ಟೇ, ಬೇರೆ ಏನಿಲ್ಲ. ಹಾಗಾದರೆ ಅದಕ್ಕೆ ಏನು ಪರಿಹಾರ ಏನು? ಆ ವ್ಯಕ್ತಿಗೆ ಆ ಒಂದು ಕಾಮಿಕ್ ಇರುವಂತಹ, ಒಂದು ಕಾಮಿಡಿ ಇರುವಂತಹ ಸಿನಿಮಾ ನೋಡೋಕ್ಕೆ ಹೇಳಿದ್ವು. ಕಂಟಿನ್ಯೂಸ್ ಆಗಿ ಅವನು ಟೈಮ್ ಪಾಸ್ ಮಾಡೋಕ್ಕೋಸ್ಕರ, ನೋವನ್ನು ಮರೆಯೋಕ್ಕೋಸ್ಕರ ನಗು ಸಂತೋಷ ತರುವಂತಹ ಒಂದು ಕಾಮಿಕ್ಸ್ ಇರ್ಬೋದು, ಹಾಡುಗಳು ಇಂಥವನ್ನು ಕೇಳ್ತಾ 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 ಮತ್ತೊಮ್ಮೆ ಪರೀಕ್ಷೆ ಮಾಡೋಕ್ಕೆ ಹೋದಾಗ ಅವನಿಗೆ ಕ್ಯಾನ್ಸರ್ ಸೆಲ್ಗಳೇ ಇರಲಿಲ್ಲ, ಕಂಪ್ಲೀಟು ಕರ್ಗೋಗಿತ್ತು. ಇದು ಆಶ್ಚರ್ಯ ಅನ್ಬೋದು ನಿಮಗೆ. ಆ್ಯಕ್ಚುಲಿ ನಮ್ಗೆ ಎಷ್ಟೋ ಸತಿ ಅದು ನಮ್ಮ ಅನುಭವಕ್ಕೆ ಬಂದಿರುತ್ತೆ. ಎಷ್ಟೋ ಸತಿ ನಮಗೆ ಕಷ್ಟಗಳು ಬಂದಾಗ ಯಾವುದೋ ಒಂದು ಹಾಡು ಅಥವಾ ಯಾವುದೋ ಒಂದು ನೃತ್ಯ, ಈ ಥರ ಪೇಂಟಿಂಗ್ ಇರ್ಬೋದು, ಡ್ರಾಯಿಂಗ್ ಇರ್ಬೋದು, ಇಂಥ ಕಡೆ ಗಮನವನ್ನು ಹರಿಸಿದಾಗ ಏನಾಗುತ್ತೆ, ನಮ್ಮ ಮನಸ್ಸು ಆ ಕ್ಷಣ ಬೇರೆ ಕಡೆ ಹೋದಾಗ ನಮ್ಮ ದೈಹಿಕ ನೋವು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಒಂದು ಸತಿ ಯಾವುದೋ ಒಂದು ವ್ಯಕ್ತಿಯನ್ನು ಟ್ರೀಟ್ ಮಾಡುವಾಗ ಬಲಭುಜ ಒಂದು ಫ್ರಿಜಿಡಿಟಿ ಅಂತ ಹೇಳ್ತೀವಿ, ಆ ಫ್ರಿಜಿಡ್ ಆಗಿ ಪೇನ್ ಬಂದಿತ್ತು. ನಾ ಟ್ರೀಟ್ ಮಾಡುವಾಗ ಏನೂ ಮಾಡೋಕ್ಕೋಗಲಿಲ್ಲ.
ನೋವಾಗಿದ್ದಿದ್ದು ಬಲ ಭುಜ, ನಾವು ಕೈ ಇಟ್ಟಿದ್ದಿದ್ದು ಎಡಭುಜದ ಮೇಲೆ ಕೈ ಇಟ್ಬಿಟ್ಟು ಅವನ ಗಮನವನ್ನು ಅಲ್ಲಿಗೆ ಕೇಂದ್ರೀಕರಿಸಿದೆ. ಕೆಲವೊಂದು ಹಿಪ್ನಾಟಿಕ್ ತಂತ್ರಗಳು ಅವೆಲ್ಲ ಹೇಳ್ತಾ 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 ಅವನಿಗೆ ಎಡಗೈಗೆ ಟ್ರೀಟ್ ಮಾಡ್ತಾ ಹೋದೆ. ಆ ವ್ಯಕ್ತಿಗೆ ಕನ್ಫ್ಯೂಸ್ ಆಯಿತು. ಅವನಿಗೆ ನೋವು ಬಂದಿರೋದು ಬಲಗೈ, ನಾನು ಟ್ರೀಟ್ ಮಾಡ್ತಾ ಇದ್ದು ಎಡಗೈ. ಆ ಒಂದು ಕನ್ಫ್ಯೂಸ್ ಸ್ಟೇಜನ್ನು ಉದ್ದೇಶಪೂರ್ವಕವಾಗಿ ನಾನು ಮಾಡಿದ್ದೆ. ಆದರೆ ಅದರ ಪರಿಣಾಮ ಏನಾಗಿತ್ತು ಅಂದರೆ ಕೆಲವು ಕ್ಷಣದಲ್ಲೇ ಅವನ ಬಲಗೈ ನೋವು ಕಡಿಮೆ ಆಗಿತ್ತು. ಇಲ್ಲಿ ಏನು ವರ್ಕ್ ಆಯಿತು? ಕೇವಲ ಅವನ ಮನಸ್ಸು. ಯಾವಾಗ ಅವನ ಮನಸ್ಸಿನಲ್ಲಿ ಎಲ್ಲಿ ನೋವಿತ್ತೋ ಅಲ್ಲಿಗೆ ಅವನ ಮನಸ್ಸನ್ನು ಅವನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದ. ಜೀವನದಲ್ಲೂ ಹಾಗೇನೆ, ನಾವು ಸಾಮಾನ್ಯವಾಗಿ ಕಷ್ಟ ಮತ್ತು ಸುಖ ಎರಡೂ ಇದ್ದಾಗ ನೆಗೆಟಿವ್ ಕಡೆಗೆ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಹೋಗಿ, ಅಯ್ಯೋ ಅವತ್ತು ಹಾಗಾಗಿತ್ತು, ಇನ್ನೊಬ್ಬರಿಗೂ ಹೀಗೆ ಆಗಿತ್ತು, ಅದಕ್ಕೆ ನನಗೂ ಹಾಗೆ ಆಗ್ತಾಯಿದೆ. ಆ ಒಂದು ನೆಗೆಟಿವಿಟಿಗೆ ನಾವು ನೀರೆರೆದು ಪೋಷಿಸ್ತಾ ಇದ್ದಾಗ ಏನಾಗುತ್ತೆ, ಅದು ಹೆಮ್ಮರವಾಗಿ ಬೆಳೆಯುತ್ತೆ ಬಂಧುಗಳೇ. ಅದಕ್ಕೇನು ಮಾಡಬೇಕು, ಕ್ಷಣ ಮಾತ್ರನಾರುವೆ ಆ ನೆಗೆಟಿವಿಟಿಯಿಂದ ನಮ್ಮ ಗಮನವನ್ನು ಪಾಸಿಟಿವ್ ಕಡೆಗೆ ತಂದಾಗ ಏನಾಗುತ್ತೆ, ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸೇಷನ್ ಸಿಗುತ್ತೆ. ಆ ನೆಗೆಟಿವಿಟಿ ಬೆಳೀತಾ ಇರುತ್ತಲ್ಲ, ಅದು ಹಾಗೆ ಕಡಿಮೆ ಆಗಿ ಸೀದು ಹೋಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ಅದರ ಒಂದು ಆಫ್ಟರ್ ಎಫೆಕ್ಟ್ ಏನಿರುತ್ತಲ್ಲ, ಆ ಪೇನ್ ಇರ್ಬೋದು, ಬೇಜಾರಿರ್ಬೋದು, ದುಃಖ ದುಮ್ಮಾನ ದುಗುಡಗಳು ಕೂಡ ಕಡಿಮೆ ಹೋಗ್ತಾ ಹೋಗುತ್ತೆ. ಆಶ್ಚರ್ಯ ಅನ್ಬೋದಲ್ವ? ಯಾಕೆಂದರೆ ನಾವು ನೋವುಗಳಿಗೆ ದುಃಖ ಬರೀ ಡಿಪ್ರೆಷನ್ ಮಾತ್ರೆಗಳಾಗಲಿ ಅಥವಾ ಪೇನ್ ಕಿಲ್ಲರ್ಗಳಾಗಲಿ ಬೇಕಿಲ್ಲ. ಎಷ್ಟೋ ಸತಿ ನಮ್ಮ ಮನಸ್ಸನ್ನು ಬದಲಾವಣೆ ಮಾಡಿಕೊಂಡಾಗ ಕೂಡ ನಮ್ಮ ಮನಸ್ಸಿನ ದೇಹದ ನೋವುಗಳನ್ನು ನಾವು ಕಡಿಮೆ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಕೆಲವು ಸತಿ ಹೇಳ್ತಾ ಇರ್ತೀವಿ, ಒಬ್ಬ ವ್ಯಕ್ತಿ ತುಂಬ ಡಿಪ್ರೆಷನ್ ಹೋಗ್ತಾನೆ, ಡಿಪ್ರೆಷನ್ಗೆ ಹೋಗಬೇಕಾಗಿಲ್ಲ, ಮೊನ್ನೆ ಕೆಲವರು ಮಾತಾಡ್ತಾ ಕೂತಿರ್ತೀವಿ, ಇದ್ದಕ್ಕಿದ್ದಾಗೆ ಬೇಜಾರಾಗ್ಬಿಡುತ್ತೆ. ಅಚ್ಚುಕಟ್ಟಾಗಿ ತಿಂಡಿ ತಿಂದಿರ್ತೀವಿ, ಊಟ ಮಾಡಿರ್ತೀವಿ, 5-6 ಸತಿ ಕಾಫಿ ಕುಡಿರ್ತೀವಿ, ಎಲ್ಲ ನಮ್ಮ ಹೇಳ್ದಂಗೆ ನಡೀತಾ ಇರುತ್ತೆ. ಆದರೂ ಕೂಡ ಸಡನ್ನಾಗಿ ಬೇಜಾರಾಗ್ಬಿಡುತ್ತೆ. ಆವಾಗ ಏನು ಮಾಡಬೇಕು ಗೊತ್ತಾ? ಭಾಳ ಸಿಂಪಲ್. ಆ ಕ್ಷಣಕ್ಕೆ ಆ ಜಾಗವನ್ನು ನಾವು ನಿಂತು ಕೂತು ಮಾಡಿರ್ತೀವಲ್ಲ, ಅದನ್ನು ಬೇರೆ ಕಡೆಗೆ ನಾವು ಚೇಂಜ್ ಮಾಡ್ಕೊಂಬಿಡಿ. ತಕ್ಷಣವೇ ವಿತಿನ್ ನೋ ಸೆಕೆಂಡ್ಸ್ ನಿಮ್ಮ ಮನಸ್ಸು ಖಂಡಿತ ಬದಲಾವಣೆ ಆಗೋದನ್ನು ನೀವೇ ನೋಡ್ತಾ ಹೋಗ್ತೀರ. ಯಾಕೆಂದರೆ ಮನಸ್ಸಿಗೆ ಅಷ್ಟು ಶಕ್ತಿ ಇದೆ. ಯಾಕಂದರೆ ಬದಲಾದ ಒಂದು ಸನ್ನಿವೇಶದಲ್ಲಿ ಅದು ನಮ್ಮ ತಲೆ ಒಳಗಡೆ ಮೈಕ್ರಾನ್ಸ್ ಆ್ಯಂಡ್ ಎಲೆಕ್ಟ್ರಾನ್ಸ್ ಥರ ಒಂದು ಅಣು ಅಣುಗಳು ಕೂಡ ಕೆಲಸ ಮಾಡ್ತಾ ಇರ್ತವೆ, ಅದು ಕೂಡ ಚೇಂಜ್ ಆಗ್ತಾ ಹೋಗ್ತಿರುತ್ತೆ. ಅಥವಾ ಮನೆ ಒಳಗಡೆ ಇರ್ತೀರ, ತಕ್ಷಣ ಕಿಟಕಿಯಿಂದ ಆಚೆ ದೂರದಲ್ಲಿ ನೀವು ಗಮನವನ್ನು ಹರಿಸಿ, ಅವಾಗ ಏನಾಗುತ್ತೆ, ದೂರದಲ್ಲಿ ನೋಡುವಂತಹ ಯಾವುದೋ ಒಂದು ದೃಶ್ಯ ಇರ್ಬೋದು, ಯಾವುದೋ ಒಂದು ಘಟನೆ ಇರ್ಬೋದು, ನಿಮ್ಮ ಮನಸ್ಸನ್ನು ನೆಗೆಟಿವಿಟಿಯಿಂದ ಬೇರೆ ಒಂದು ದೃಶ್ಯಕ್ಕೆ ಸ್ಥಳಾಂತರಿಸಿದಾಗ ನಿಮ್ಮ ಮನಸ್ಸಿನ ಪರಿಕಲ್ಪನೆಗಳು ಚೇಂಜ್ ಆದಾಗ, ವ್ಯಕ್ತಿಗತ ಅರ್ಥಗಳು ಚೇಂಜ್ ಆದಾಗ, ದೇಹದಲ್ಲಿ ನಡೆಯುತ್ತಿರುವಂತಹ ಕ್ರಿಯೆಗಳು ಕೂಡ ಖಂಡಿತ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನಾವು ಬಹಳ ಸಾಫ್ಟಾಗಿ ಚೆನ್ನಾಗಿ ಕಾಣಬೇಕು, ಸಾಫ್ಟಾಗಿರಬೇಕು ಅಂದಾಗ ಮನಸ್ಸಿನಲ್ಲಿ ಒಂದು ಕಲ್ಪನೆಯನ್ನು ಮೂಡಿಸ್ಕೊಳ್ಳಿ. ನಾವು ಮೊದಲು ಆವಲೇ ಹೇಳಿದೆ, ನಾವು ಏನು ಅನ್ಕೋತೀವೋ ನಾವು ಅದನ್ನು ಆಗ್ತೀವಿ. ಸೊ ಇವಾಗ ಏನು ಬೇಡ, ನಾವು ಬುದ್ಧನ ಥರ ಆರಾಮಾಗಿ ಕಾಮಾಗಿ ಖುಷಿಯಾಗಿರಬೇಕು, ಮುಖದಲ್ಲಿ ಹಣೆಯ ಮೇಲೆ ಒಂದು ನೆರಿಗೆಗಳು ಬರಬಾರ್ದು. ಹಾಗಾದ್ರೆ ಏನು ಮಾಡ್ಬೋದು? ಅದಕ್ಕೂ ಕೂಡ ಒಂದು ಪ್ರಯೋಗ ಇದೆ, ಸಣ್ಣ ಪ್ರಯೋಗ, ನೀವೇ ಕೂಡ ಮನೆಯಲ್ಲೇ ಮಾಡ್ಬೋದು. ಏನು ಬೇಡ, ಮನೆಯಲ್ಲಿ ಸುಖಾಸನದಲ್ಲಿ ಕೂತ್ಕೊಳ್ಳಿ, ಕುರ್ಚಿ ಮೇಲೆ ಕೂತ್ಕೋಬೋದು ಅಥವಾ ಕೆಳಗೆ ಕೂತ್ಕೋಬೋದು, ಎಲ್ಲಾರು ಒಂದು ಕಡೆ ಆರಾಮಾಗಿ ಕೂತ್ಕೊಂಡ್ಬಿಟ್ಟು ಕೇವಲ ಕಣ್ಣು ಮುಚ್ಕೊಂಡ್ಬಿಟ್ಟು 3 ಸತಿ ಉಸಿರನ್ನು ತೊಗೊಂಡು ಉಸಿರು ಬಿಡಿ, ಮನಸ್ಸಿನಲ್ಲಿ ಪರಿಕಲ್ಪನೆ ಮಾಡ್ಕೊಳ್ಳಿ. ನಾನು ದಿನದಿಂದ ದಿನಕ್ಕೆ ನಂದು ಎಷ್ಟೇ ಕಷ್ಟ ವಿದ್ಯಾ ಇದ್ದರೂ ಕೂಡ, ನನಗೆ ಜೀವನದಲ್ಲಿ ಎಷ್ಟೇ ಜಂಜಾಟ ಇದ್ದರೂ ಕೂಡ, ನಾನು ನನ್ನ ಮನಸ್ಸಿನ ಪರಿಕಲ್ಪನೆ ಏನಿದೆಯಲ್ಲ, ಒಂದು ಬುದ್ಧನ ಚಿತ್ರ ನಾನು ನೋಡಿದ್ದೀನಲ್ಲ, ಒಂದು ನೀಲಿ ಬಣ್ಣದ ಒಂದು ಚಿತ್ರ ನೋಡಿದ್ದೀನಿ, ಆ ಒಂದು ಚಿತ್ರದಂತೆ ನನ್ನ ಹಣೆಯ ಗೆರೆಗಳು ಕೂಡ ಮಾಯ ಆಗಬೇಕು, ಕೆನ್ನೆಗಳು ಕೂಡ ಕಾಂತಿಯುತವಾಗಿರಬೇಕು, ಕಣ್ಣುಗಳು ತೇಜೋಮಯವಾಗಿರಬೇಕು, ಯಾರೇ ನೋಡಲಿ ನನ್ನ ಔರ, ನನ್ನ ದೇಹದ ಒಂದು ಪ್ರಭೆ ತೇಜೋಮಯವಾಗಿ ಕಾಣಿಸ್ತಾ ಇರಬೇಕು, ನನ್ನ ಮಾತಿನಿಂದ ಬೇರೆಯವರು ಅಟ್ರ್ಯಾಕ್ಟ್ ಆಗಬೇಕು ಅಂತ ಅಂದ್ಕೊಂಡು 20 ನಿಮಿಷಗಳ ಕಾಲ ಅದೇ ರೀತಿ ನೀವು ಮೆಡಿಟೇಷನ್ ಅಥವಾ ಧ್ಯಾನ ಮಾಡ್ತಾ ಬನ್ನಿ. ಕೇವಲ ಒಂದು ತಿಂಗಳಲ್ಲಿ ನಿಮ್ಮ ಮಾನಸಿಕವಾಗಿ ನಿಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ಬೇರೆ ವ್ಯಕ್ತಿಗಳು ನಿಮ್ಮನ್ನು ಗಮನಿಸ್ತಾ ಇದ್ದವರು ನಿಮ್ಮ ಹತ್ರ ಬಂದ್ಬಿಟ್ಟು, ಓ ಚೆನ್ನಾಗಿದೆಯಾ, ಏನು ಇವತ್ತು ಒಂಥರ ಚೇಂಜ್ ಕಾಣಿಸ್ತಾ ಇದೆಯಾ ಅಂತ ನಿಮ್ಮನ್ನು ಗಮನಿಸ್ತಾರೆ ಬಂಧುಗಳೇ. ಇದನ್ನು ಮಾಡಿ ನೋಡಿ, ಖಂಡಿತ ಸಾಧ್ಯ ಇದೆ. ಸಾಕಷ್ಟು ಜನ ಮೇಲೆ ಇದನ್ನು ಎಕ್ಸ್ಪೆರಿಮೆಂಟ್ ಕೂಡ ಮಾಡಾಗಿದೆ. ಇದು ಇಂದು ನೆನ್ನೆಯದಲ್ಲ, ಇದು ಸಾಕಷ್ಟು ವರ್ಷಗಳ ಹಳೆಯ ಟೆಕ್ನಿಕ್ಗಳಿವೆಲ್ಲ. ಆದರೆ ಬುದ್ಧಿವಂತರುಗಳು ಸಾಧನೆ ಮಾಡಿ ಆ ವಸ್ತುವನ್ನು ತಮ್ಮದಾಗಿಸ್ಕೊಂಡು ಅವ್ರ ಪಾಡಿಗೆ ಅವ್ರು ಆಗ್ಬಿಡ್ತಾ ಇದ್ದಾರೆ. ಇನ್ನೊಬ್ಬರಿಗೆ ಹಂಚುವಂತಹ ಗುಣ ನಮ್ಮಲ್ಲಿ ಕಡಿಮೆ ಆಗ್ತಾ ಹೋಗ್ತಾ ಇದೆ. ಹಾಗಾಗಿ ಈ ವೇದಿಕೆಗಳನ್ನು ಉಪಯೋಗಿಸ್ಕೊಂಡು ನಾವು ಅದನ್ನು ಮತ್ತೆ ಮತ್ತೆ ರಿಜ್ಯುವನೇಟ್ ಮಾಡ್ತಾ ಹೋಗ್ತಾ ಇದ್ದೀವಿ ವಿನಃ ಇದು ಹೊಸ ಆವಿಷ್ಕಾರವೇನಲ್ಲ ಇದು. ಹಾಗಾದರೆ ಇನ್ನೊಂದು, ನಾವು ನೋವುಗಳನ್ನ ಕಡಿಮೆ ಮಾಡ್ಕೋಬೋದಾ? ಖಂಡಿತ ಇದೆ. ನಿಮಗೆ ಮೈಕೈ ನೋವು ಬರ್ತಾ ಇರುತ್ತೆ, ನಾವು ಒಂದು ಕಡೆ ನೀವು ನೋವನ್ನು ಅನುಭವಿಸ್ತಾ ಇರ್ತೀರ, ಇನ್ನೊಂದು ಕಡೆ ನಿಮ್ಮ ಯಾರ ಸ್ನೇಹಿತರು ಬಂಧುವರ್ಗ ಸಿಕ್ಕಿದಾಗ ಅವ್ರ ಮುಂದೆ ಹಂಚ್ಕೋತಾ ಇರ್ತೀರ. ಒಂದು ಹಳೆಯ ಕಲ್ಪನೆ ಇದೆ, ನಮಗೆ ತಲೆನೋವು ಬಂದಾಗ ಬೇರೆಯವ್ರ ಕಡೆ ಹಂಚ್ಕೋಬೇಕು ಅಂತ. ನಿಜ, ಅದು ಹಳೆಯ ಕಲ್ಪನೆ. ಅದೇನಾಗುತ್ತೆ ಗೊತ್ತಾ, ನಮ್ಮ ತಲೆನೋವು ಬಂದಾಗ ನಮ್ಮ ಕಷ್ಟ ಸುಖಗಳನ್ನು ಬೇರೆಯವ್ರ ಹತ್ರ ಹೇಳಿದಾಗ ನಮ್ಮ ತಲೆನೋವು ಹೋಗುತ್ತೆ, ಆದರೆ ಆ ತಲೆನೋವು ಅವ್ರಿಗೆ ಬರುತ್ತೆ. ಅದನ್ನು ನಾವು ಯೋಚನೆ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಹಾಗೆ ಅವರು ಮನುಷ್ಯರಲ್ವಾ. ಹಾಗಾಗಿ ನಮ್ಮ ತಲೆನೋವುಗಳು, ನಮ್ಮ ಮೈಕೈ ನೋವುಗಳನ್ನು ನಾವೇ ಸುಧಾರಿಸ್ಕೋಬೇಕು ಬಂಧುಗಳೇ. ಸುಮ್ಮನೆ ಇನ್ನೊಬ್ಬರಿಗೆ ಹಂಚೋದಿಲ್ಲ. ನಮಗೆ ಕಷ್ಟ ಅಂತ ಇನ್ನೊಬ್ಬರ ಹತ್ರ ಹೇಳಿ ಅವರನ್ನು ಒಂದು ತೊಂದರೆಗೆ ಉಂಟು ಮಾಡೋಕ್ಕೆ ಯಾರು ಕೂಡ ಕ್ಷಮಿಸೋದಿಲ್ಲ. ಅದಕ್ಕೆ ಏನು ಮಾಡಬೇಕು? ಕೇವಲ ಮೌನವಾಗಿ ಒಂದು ಕ್ಷಣ ಯಾರ ಹತ್ರ ಮಾತಾಡಬೇಡಿ. ಒಂದು 10-20 ನಿಮಿಷ ನಿಮ್ಮ ಮಾನಸಿಕವಾಗಿ ನನ್ನ ದೇಹದಲ್ಲಿ ಯಾವ ಭಾಗದಲ್ಲಿ ಆ ನೋವು ಉತ್ಪತ್ತಿ ಆಗ್ತಾ ಇದೆ, ಏನು ಕಾರಣ ಅಂತ ಒಂದು ಅಂತರ್ಯಾನವನ್ನು ಮಾಡಿ ಮಾಡಿ ಇವತ್ತಿಂದ ಆ ನೋವು ಕಡಿಮೆ ಆಗ್ತಾ ಹೋಗಲಿ, ನನಗೆ ಅದನ್ನು ರೆಸಿಸ್ಟ್ ತಡ್ಕೊಳ್ಳುವಂತಹ ಶಕ್ತಿ ಕೊಡಿ ಅಂತ ಅಂದ್ಕೊಳ್ಳಿ, ಖಂಡಿತ ಸಾಧ್ಯ ಆಗುತ್ತೆ. ಕೇಳ್ಬೋದು, ಇದು ನಡೆಯುತ್ತಾ ಅಂತ. ನೋಡಿ, ನಾವು ಎಷ್ಟೋ ಸತಿ ಚಳಿ ಆದಾಗ ಕಾಲಿಗೆ ಸಾಕ್ಸ್ ಹಾಕೋತೀವಿ, ಜರ್ಕಿನ್ಗಳು ಹಾಕೋತೀವಿ, ಜಾಕೆಟ್ ಹಾಕೋತೀವಿ, ಆ ಮಫ್ಲರ್ ಕಟ್ಕೋತೀವಿ, ಕಿವಿಗೆ ಹತ್ತಿಗಳನ್ನು ಹಾಕೋತೀವಿ. ಇಷ್ಟು ಮಾಡಿದ್ರು ಕೂಡ ಚಳಿ ಚಳಿ ಅಂತ ಒದ್ದಾಡ್ತಾ ಇರ್ತೀವಿ. ಇದೇ ರಕ್ತ ಮಾಂಸ ಇರುವಂತಹ ಕೆಲವು ಸಾಧು ಸನ್ಯಾಸಿಗಳು ಹಿಮಾಲಯ ಬೆಟ್ಟದ ಮೇಲೆ ಬರಿಗಾಲಿನಲ್ಲಿ ಹಿಮದ ಮೇಲೆ ನಡೀತಾ ಇರ್ತಾರೆ. ಹೇಗೆ ಸಾಧ್ಯ? ಒಂದು ಕ್ಷಣ ಯೋಚನೆ ಮಾಡಿ.
ಅವ್ರಿಗೂ ಕೂಡ, ಅವರು ಮನುಷ್ಯರೇ, ಅವರು ಕೂಡ ಬೇರೆ ಏನು ಥರ ಔಷಧಿ ಏನೂ ತೊಗೊಂಡಿರೋದಿಲ್ಲ, ಬರಿಗಾಲದಲ್ಲಿ ಹಿಮದ ಮೇಲೆ ನಡೀತಾರೆ. ಅದೇ ನಾವು ಅದೇ ಹಿಮದ ಮೇಲೆ ಬರಿಗಾಲಲ್ಲಿ ನಡೆದಾಗ ಕಾಲುಗಳು ಕೊಳೆತು ನೋವುಗಳಾಗಿ ಮುಂದೆ ಹೆಜ್ಜೆನೇ ಇಡೋಕ್ಕಾಗೋದಿಲ್ಲ. ಅಂದರೆ ಎಲ್ಲೋ ಒಂದು ಕಡೆ ಒಂದು ಯಾವುದೋ ಒಂದು ಶಕ್ತಿ ಆ ಜನಗಳಲ್ಲಿ ಇದೆ, ಸಾಧು ಸಂತರಲ್ಲಿ. ಎಲ್ಲಿಂದ ಬಂತು? ಅದೇ ಮನಃಶಕ್ತಿ. ಅಂದರೆ ಮೈಂಡಿಗೆ ಎಷ್ಟು ಶಕ್ತಿ ಇದೆ ಅಂದರೆ ನಿಮ್ಮ ಮನಃಶಕ್ತಿಯಿಂದ ನೀವು ಏನು ಬೇಕಾದರೂ ಸಾಧಿಸ್ಬೋದು. ಚಳಿಗಾಲದಲ್ಲಿ ಅವರು ಕೇವಲ ಒಂದು ಕಾಷಾಯ ವಸ್ತ್ರಗಳನ್ನು ಮೈ ಮೇಲೆ ಹಾಕ್ಕೊಂಡು ದೇವರುಗಳಿಗೆ ಪೂಜೆಗಳನ್ನು ಮಾಡ್ತಾ ಇರ್ತಾರೆ. ಅದೇ ನಾವು ಭಕ್ತರಾದಂಥವರು ಕೋಟು ಜಾಕೆಟ್ಗಳನ್ನು ಹಾಕ್ಕೊಂಡು ಆ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ. ಹೇಗೆ ಅವರು ಮನುಷ್ಯರು, ನಾವು ಮನುಷ್ಯರು, ನಮಗೆ ಚಳಿ ಅವ್ರಿಗೆ ಚಳಿ ಇಲ್ವಾ? ಇದೆ. ಆದರೆ ಅವರ ಮೈಂಡಲ್ಲಿ ಒಂದು ಸಂಕಲ್ಪ ಇದೆ. ಸಂಕಲ್ಪ ಸಿದ್ಧಿಯ ಮುಂದೆ ಪ್ರಪಂಚದಲ್ಲಿ ಬೇರೆ ಯಾವುದೂ ಇಲ್ಲ ಬಂಧುಗಳೇ. ಆ ಸಂಕಲ್ಪವನ್ನು ಉಪಯೋಗಿಸಿಕೊಂಡೇ ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ಗಳು ಡೆವಲಪ್ಮೆಂಟ್ ಆಗಿರೋದು. ಇವತ್ತು ಫಾರಿನ್ ಕಂಟ್ರಿಗಳಲ್ಲಿ ಆ NLP ಪ್ರೋಗ್ರಾಮ್ಗಳಿಗೆ ಜನ ಲಕ್ಷ ಲಕ್ಷಗಳನ್ನು ಕೊಟ್ಟು ಕ್ಲಾಸ್ಗಳನ್ನು ಅಟೆಂಡ್ ಮಾಡ್ತಾ ಇದ್ದಾರೆ ಬಂಧುಗಳೇ. ಕೇವಲ ಇಷ್ಟೇ, ಇದರ ಬೇಸಿಕ್ ಇಷ್ಟೇ, ನಮ್ಮ ಸಂಕಲ್ಪ ಶಕ್ತಿ. ನಾವು ಏನು ಸಂಕಲ್ಪ ಮಾಡ್ಕೋತೀವೋ ನಾವು ಹಾಗಾಗ್ತೀವಿ. ನಾವು ಆರೋಗ್ಯವಂತವಾಗಿ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರಬೇಕು ಅಂತ ನಾವು ಸಂಕಲ್ಪ ಮಾಡ್ಕೊಂಡಿದ್ದೇ ಆಗಿದ್ದರೆ ಖಂಡಿತ ನಾವು ಅದು ಹಾಗೇ ಆಗ್ತೀವಿ ನಾವು. ಆದರೆ ನಾವು ಖಂಡಿತ ಇದೆ ನಮ್ಮ ಸಂಕಲ್ಪ ಶಕ್ತಿ. ನಾವು ಏನು ಸಂಕಲ್ಪ ಮಾಡ್ಕೋತಾ ಇದ್ದೀವಿ, ನಮ್ಮ ಕಷ್ಟಗಳನ್ನು ಇನ್ನೊಬ್ರಿಗೆ ಗೊತ್ತಾಗಬೇಕು, ನಾನು ಕಷ್ಟಪಡ್ತಾ ಇದ್ದೀನಿ ಇನ್ನೊಬ್ರಿಗೆ ಗೊತ್ತಾಗಲಿ ಅನ್ನೋ ಒಂದು ಮನಸ್ಥಿತಿಯಿಂದ ನಮ್ಮ ಕಷ್ಟಗಳನ್ನೇ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾ ಇದ್ದೀವಿ ವಿನಃ ನಮಗೆ ಅನುಕೂಲ ಆಗಬೇಕು ಅನ್ನೋ ಕಡೆ ನಾವು ಗಮನನೇ ಕೊಡ್ತಾ ಇಲ್ಲ. ಯಾಕೆ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, we are nurturing our negative entities ಅಂತಂದ್ಬಿಟ್ಟು. ನಮ್ಮ ದೇಹದಲ್ಲಿ ಏನು ನೆಗೆಟಿವ್ ತೊಂದರೆಗಳಾಗ್ತಾ ಇದೆ ಅದಕ್ಕೆ ನಾವು ನೀರೆರೆದು ಪೋಷಿಸ್ತಾ ಇದ್ದೀವಿ. ನಮ್ಮ ಕೈ ನೋವಾಯಿತು ಅಂತಂದರೆ ಇನ್ನೊಬ್ಬ ವಿಚಾರಿಸ್ಲಿ. ನಮ್ಮಲ್ಲಿ ಒಂದು ಹಳೆಯ ಕಲ್ಪನೆ ಇದೆ, ನಾನು ಹುಷಾರಾಗದೇನೆ ಹಾಸ್ಪಿಟ್ಲಲ್ಲಿ ಮಲಗಿದ್ದಾಗ ನನ್ನನ್ನು ಯಾರೂ ಬಂದು ನೋಡಲಿಲ್ಲ, ನಾನು ವಿಚಾರಿಸ್ಲಿಲ್ಲ, ನಿಜವಾಗ್ಲೂ ಬೇಕಾ? ಬೇಕಿಲ್ಲ. ಅದು ನಮ್ಮ ಬಿಲೀಫ್ ಸಿಸ್ಟಮ್ ರಾಂಗ್ ಅದು. ಯಾಕೆ ನಮ್ಮನ್ನು ಯಾಕೆ ವಿಚಾರಿಸ್ಬೇಕು? ಒಂದು ಕಲ್ಪನೆ ಇದೆ, ಅವರೊಬ್ಬ ಮನುಷ್ಯ ಒಬ್ಬ ಹಾಸ್ಪಿಟ್ಲ್ದಾದರೆ ಬಾಯಿ ಮಾತಿಗಾದರೂ ಕೂಡ ಹೋಗಿ ನೋಡ್ಕೊಂಬಂದ್ಬಿಡಿ, ಅಯ್ಯೋ ಪಾಪ ಅಂಥೇಳಿ. ಖಂಡಿತ ಬೇಕಾಗಿಲ್ಲ ಬಂಧುಗಳೇ. ನಾವು ಬಯಸಬೇಕಾಗಿರೋದು ಆ ವ್ಯಕ್ತಿ ಒಳ್ಳೆಯದಾಗಲಿ, ಆರೋಗ್ಯವಾಗಿ ಚೆನ್ನಾಗಿರಲಿ ಅನ್ನೋದಷ್ಟೇ ವಿನಃ ಬೇರೆ ಏನೂ ಬೇಕಾಗಿಲ್ಲ. ಕಾರಣ ಇಷ್ಟೇ, ನಮ್ಮ ಪ್ರತಿಯೊಂದು ಥಾಟ್ ಪ್ಯಾಟರ್ನು ಕೂಡ ಇನ್ನೊಬ್ಬರ ಮೇಲೆ ಒಂದು ಪ್ರತಿಕ್ರಿಯೆ ಪರಿಣಾಮವನ್ನು ಉಂಟು ಮಾಡ್ತಾ ಇರುತ್ತೆ. ನಾವು ಮನಸ್ಸಲ್ಲಿ ಆ ಮನುಷ್ಯ ಚೆನ್ನಾಗಿರಲಿ ಅಂತ ಮನಸ್ಫೂರ್ತಿ ಹಾರೈಸಿದಾಗ ಏನಾಗುತ್ತೆ, ಆ ಪಾಸಿಟಿವ್ ಎನರ್ಜಿ ಒಂದು ಅಟಾಮಿಕ್ ಎಲಿಮೆಂಟ್ ಥರ ಮೂವ್ ಆಗಿ ಆಗಿ ಅವನ ಸುತ್ತಲೂ ಕೂಡ ಒಂದು ಕ್ಲೌಡ್ ಫಾರಮ್ ಆಗಿ ಆ ಮನುಷ್ಯ ಬಹಳ ಬೇಗ ಆರೋಗ್ಯವನ್ನು ವೃದ್ಧಿಸ್ಕೋತಾನೆ. ಅದು ಬಿಟ್ಟು ನಾವು ನೆಗೆಟಿವ್ ಬರೀ ನಾಟಕೀಯವಾಗಿ ಮಾತಾಡಿದಾಗ ಏನಾಗುತ್ತೆ, ಆ ನಾಟಕೀಯವಾದಂತಹ ಎನರ್ಜಿನೇ ಅವನ ಸುತ್ತಲೂ ಕೂಡ ಆಗಿ ನಾವು ಅಲ್ಲಿಂದ ಹೊರ ಬಂದ ಮೇಲೆ ಅವನಿಗೆ ಬಂದಿದ್ದವರು ನಾಟಕೀಯವಾಗಿ ವರ್ತಿಸಿದ್ರು ಅಂತ ಗೊತ್ತಾಗಿ ಅವನ ಕಾಯಿಲೆ ಇನ್ನೂ ಹಾಗೇ ಇರುತ್ತೆ, ಬೇಗ ಗುಣ ಆಗೋದಿಲ್ಲ. ಸೊ ಅಂದರೆ ಎಲ್ಲೋ ಒಂದು ಕಡೆ ನಮಗೆ ಮನಃಶಕ್ತಿಯನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊತಾ ಇಲ್ಲ. ಹಾಗಾದರೆ ಏನು ಮಾಡಬೇಕು? ಅಷ್ಟೇ ಸಿಂಪಲ್. 20 ನಿಮಿಷಗಳ ಕಾಲ ಕೂತ್ಕೊಳ್ಳಿ, ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ರಿಲ್ಯಾಕ್ಸೇಷನ್ ಮಾಡ್ಕೊಳ್ಳೋದು ಬಹಳ ಇಂಪಾರ್ಟೆಂಟ್. ಯಾಕಂದರೆ ಕ್ರಿಯೇಟಿವಿಟಿ ಸ್ಟಾರ್ಟ್ಸ್ ಇನ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತಾರೆ. ಸೊ ಅದರಿಂದ ಏನೇ ಕ್ರಿಯೇಟಿವಿಟಿ ನಮ್ಮ ಮನಸ್ಸಿನಲ್ಲಿ ಉತ್ಪತ್ತಿ ಆಗಬೇಕು ಅಂತಂದರೆ ನಾವು ರಿಲ್ಯಾಕ್ಸ್ ಆಗಿರಬೇಕು. ರಿಲ್ಯಾಕ್ಸ್ ಆಗ್ಬೇಕಾದ್ರೆ ಏನು ಮಾಡಬೇಕು? ಮನಸ್ಸನ್ನು ಕಂಟ್ರೋಲ್ ಇಟ್ಕೋಬೇಕು. ಮನಸ್ಸನ್ನು ಕಂಟ್ರೋಲ್ ಇಟ್ಕೊಳ್ಳೋಕೆ ಏನು ಮಾಡಬೇಕು? ಉಸಿರಾಟವನ್ನು ಲಯಬದ್ಧವಾಗಿ ಮಾಡಬೇಕು. ಅದಕ್ಕೇ ಯಾವುದೇ ಕಾರ್ಯ ಪ್ರಾರಂಭ ಮಾಡುವುದಾಗಲಿ, ಪೂಜೆ ಪುನಸ್ಕಾರಗಳಿರ್ಬೋದು, ಮೆಡಿಟೇಷನ್, ಯೋಗ ಇರ್ಬೋದು, ನಾವು ಮೊದಲು 3 ಸಲ ಪ್ರಾಣಾಯಾಮ ಮಾಡ್ತೀವಿ. ಪ್ರಾಣಾಯಾಮ ಮಾಡಿ ಮನಸ್ಸನ್ನು ಒಂದು ತಹಬಂದಿಗೆ ತಂದು ರಿಲ್ಯಾಕ್ಸೇಷನ್ ಸ್ಟೇಜ್ ತೊಗೊಂಬರ್ತೀವಿ. ರಿಲ್ಯಾಕ್ಸೇಷನ್ ಸ್ಟೇಜ್ ತಂದ ನಂತರ ನಾವು ಏನು ಅನ್ಕೋತೀವೋ ಮಾನಸಿಕವಾಗಿ ಅದಾಗ್ತಾ ಹೋಗುತ್ತೆ. ಇವತ್ತು ಪ್ರಪಂಚದಲ್ಲಿರುವಂತಹ ಎಲ್ಲ NLPಗಳು, ನ್ಯೂರೋ ಲಿಂಗ್ವಿಸ್ಟಿಕ್ ಪ್ರೋಗ್ರಾಮ್ಗಳು ಕೂಡ ಪ್ರತಿಯೊಂದು ಕೂಡ ಮಾನಸಿಕ ಶಕ್ತಿಯಿಂದ ಕೂಡ ನಡೀತಾ ಇದೆ ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಯಾಕಂದರೆ ನೀವು ಯಾವುದೇ ಮಾಡಿ, ಇವತ್ತು ಒಂದು ವ್ಯಕ್ತಿ ಒಂದು ಯಾವುದೋ ಒಂದು ಹೊಸ ಆವಿಷ್ಕಾರವನ್ನು ಮಾಡ್ದ ಅಂತ ಇಟ್ಕೊಳ್ಳಿ. ಅವನು ಆವಿಷ್ಕಾರ ಮಾಡಬೇಕಾದ್ರೆ ಒಂದು ಏರೋಪ್ಲೇನ್ ಕಂಡುಹಿಡಿಬೇಕಾದ್ರು ಫಸ್ಟ್ ಅವನು ಮಾನಸಿಕವಾಗಿ ಕಲ್ಪನೆ ಮಾಡ್ಕೋತಾನೆ, ಓ ಕರೆಕ್ಟ್, ಹೀಗಿದ್ದರೆ ಹೀಗಿದ್ದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅವನು ಅದ್ರ ಬಗ್ಗೆ ಅದನ್ನು ವರ್ಕೌಟ್ ಮಾಡ್ತಾ ಹೋಗ್ತಾನೆ. ಹಾಗೆ ನೀವು ಜಿಮ್ಗೆ ಹೋಗಬೇಕು ಅಂದಾಗ ನಿಮ್ಮ ಮನಸ್ಸಲ್ಲಿ ಒಂದು ಪರಿಕಲ್ಪನೆ ಇರುತ್ತೆ, ನನ್ನ ಆರೋಗ್ಯ, ನನ್ನ ಮಸಲ್ ಹೀಗಿರಬೇಕು, ಒಂದು ಮಾಡೆಲ್ ಫಿಗರ್ ಇರುತ್ತೆ ನಿಮಗೆ. ಅದನ್ನು ಪರಿಕಲ್ಪನೆ ಮಾಡಿಕೊಂಡಾಗ ನೀವು ಜಿಮ್ ಮಾಡಿದಾಗ ನಿಮ್ಮ ದೇಹ ಆ ಥರ ಉತ್ಪತ್ತಿ ಆಗುತ್ತೆ. ನೀವು ಮಾಡೋ ಕೆಲಸದಿಂದ ಅಲ್ಲ, ನಿಮ್ಮ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಂಡಿರ್ತೀರಲ್ಲ ಹಾಗೆ, ಅದೇ ಟೆಕ್ನಿಕ್ಕನ್ನು ಉಪಯೋಗಿಸ್ಕೊಂಡು ಮಾನಸಿಕ ಪರಿಕಲ್ಪನೆಯಲ್ಲಿ ನನ್ನ ಆರೋಗ್ಯ ಸುಧಾರಿಸಬೇಕು, ನಾನಿವತ್ತು ಯಾವುದೇ ರೀತಿಯ ಆಹಾರ ತಿಂದರೂ ಕೂಡ ಅದು ಕಂಪ್ಲೀಟ್ ಡೈಜೆಸ್ಟ್ ಆಗುತ್ತೆ, ಹೊಟ್ಟೆ ಭಾರ ಆಗೋದಿಲ್ಲ ಅಂದ್ಕೊಳ್ತೀನಿ, ಖಂಡಿತ ಅವತ್ತು ನಿಮ್ಮ ಆರೋಗ್ಯವಾಗೇ ಇರ್ತೀವಿ. ಇವತ್ತು ನಾನು ತಿಂತಾ ಇದ್ದೀನಿ, ಇವತ್ತು ಜೋಳ ರೊಟ್ಟಿ ತಿಂತಾ ಇದ್ದೀನಿ, ಡೈಜೆಸ್ಟ್ ಆಗೋದಿಲ್ಲ, ಹೊಟ್ಟೆ ಭಾರ ಆಗುತ್ತೆ ಅಂತೀನಿ, ಅದು ನೆಗೆಟಿವ್ ಆಗಿ ವರ್ಕಾಗಿ ಖಂಡಿತ ಅದು ನಿಮಗೆ ಹೊಟ್ಟೆ ಭಾರ ಆಗೇ ಆಗತ್ತೆ. ಸೊ ಅಂದರೆ ನಮ್ಮ ಅಲ್ಟಿಮೇಟ್ ಗುರಿ ಏನಂತಂದರೆ ಆರೋಗ್ಯ. ಅಂದರೆ ಇವತ್ತು ನಮ್ಮ ಮನಸ್ಸಿನಲ್ಲಿ ನೀವು ಏನು ಅನ್ಕೋತೀರೋ ಅದು ನೀವು ಆಗ್ತೀರಾ ಬಂಧುಗಳೇ. ಅದಕ್ಕೇನು ಮಾಡಬೇಕು? ನಾನು ನಗುತ್ತಾ ಇರಬೇಕು ಪ್ರತಿ ಕ್ಷಣ, ಖುಷಿ ಖುಷಿಯಾಗಿ, ಮನಸ್ಪೂರ್ವಕವಾಗಿ, ಬರೀ ತೋರಿಕೆಯ ನಟನೆ ಅಲ್ಲ. ಆ ಥರ ನಗುಬೇಕಾದ್ರೆ ನನ್ನ ರಕ್ತ ಪರಿಶುದ್ಧವಾಗಿರಬೇಕು, ನನ್ನ ಉಸಿರಾಟ ಕರೆಕ್ಟಾಗಿರಬೇಕು ಅಂತ ಅಂದ್ಕೊಂಡು ಪ್ರತಿ ಕ್ಷಣ ಕೂಡ ನೀವು ನಿಮ್ಮ ಮನೆ ಒಂದು ಮಿರರ್ ತೊಗೊಳ್ಳಿ, ಕನ್ನಡಿ ತಗೊಳ್ಳಿ, ಕನ್ನಡಿಯ ಮುಂದೆ ನಿಂತ್ಕೊಂಡು ಹಸನ್ಮುಖವಾಗಿ ಒಂದು ಸತಿ ಸ್ಮೈಲ್ ಕೊಡಿ. ನಿಮಗೆ ಆಶ್ಚರ್ಯ ಆಗುತ್ತೆ, ನಿಜವಾಗ್ಲೂ ನಾನು ಇಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ತಾ ಇದ್ದೇನಾ? ಆ ಒಂದು ಸುಂದರವಾದಂತಹ ನಗುವನ್ನು ನೀವು ನೋಡಿದಾಗ ನಿಮಗೆ ಖುಷಿಯಾಗುತ್ತೆ. ಅಂತಹ ಆರೋಗ್ಯಪೂರ್ಣವಾದಂಥ ನಗುವಂಥ ಶಕ್ತಿ ನನ್ನಲ್ಲಿದೆ ಅಂತ ನಿಮ್ಮ ಮನಸ್ಸಿಗೆ ಬಂದ ತಕ್ಷಣ ಅದನ್ನು ಮನಸ್ಸಿನಲ್ಲಿ ಅಚ್ಚೊತ್ತಿ ಇಟ್ಕೊಂಡ್ಬಿಟ್ಟು ಮೆಡಿಟೇಷನ್ ಮಾಡುವಾಗ ನೀವು ಪ್ರತಿ ಕ್ಷಣ ಅದನ್ನು ಆಲೋಚನೆ ಮಾಡಿ, ನನ್ನ ಮನಸ್ಸು ಯಾವಾಗಲೂ ಇದೇ ಥರ ಇರಲಿ, ಆನಂದದಾಯಕವಾಗಿರಲಿ, ನನ್ನ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಆರೋಗ್ಯಪೂರ್ಣ ನಗುವನ್ನು ನಾನು ಹಂಚ್ತಾ ಇರುವಂಥ ಒಂದು ಶಕ್ತಿಯನ್ನು ಕೊಡು ಅಂತ ಆ ಒಂದು ಕಾಸ್ಮಿಕ್ ಎನರ್ಜಿಯನ್ನು ನೀವು ಪ್ರೇ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಅಷ್ಟೇ ಅಲ್ಲ, ನಿಮಗೆ ಬಂದಿರುವಂತಹ ಸಣ್ಣ ಪುಟ್ಟ ನೋವುಗಳು ಕೂಡ ಮಾಯ ಆಗುತ್ತೆ.
ಅದಕ್ಕೆ ನೀವು ನೆನಪಿಡಬೇಕಾದ್ದು ಏನು ಅಂತಂದರೆ, ನನ್ನ ದೇಹ ನೋವು ಕಷ್ಟಗಳು ಅನುಭವಿಸ್ತಾ ಇದ್ದೇನೆ ಅನ್ನೋ ಆದಷ್ಟು ಮರಿತಾ ಬನ್ನಿ. ನನ್ನ ದೇಹ ಇಂಪ್ರೂವ್ ಆಗ್ತಾ ಇದೆ, ಪ್ರತಿ ಕ್ಷಣವೂ ಕೂಡ ಅದು ಪಾಸಿಟಿವ್ ಡೈರೆಕ್ಷನ್ಗೆ ಹೋಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ನಾನು ಆರೋಗ್ಯವಾಗಿದ್ದೀನಿ, ನಾನು ದೈವತ್ವವನ್ನು ಪಡಿತಾ ಇದ್ದೀನಿ, ಏಂಜಲ್ ಆಗ್ತಾ ಇದ್ದೀನಿ, ಮನಸ್ಸು ದೇಹ ಹಗುರಾಗಿದೆ ಅಂತ ಅನ್ಕೋತಾ ಬನ್ನಿ. ನಿಮ್ಮ ಆರೋಗ್ಯ ಖಂಡಿತ ಸುಧಾರಿಸುತ್ತೆ. ಅಷ್ಟೇ ಅಲ್ಲ, ನೀವು ಚೆನ್ನಾಗಿದ್ದರೆ ಇಡೀ ಸಮಾಜ ಕೂಡ ಆರೋಗ್ಯವಾಗಿರುತ್ತೆ ಅಂತ ಹೇಳಿ ಇವತ್ತು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಶರಣು ಶರಣಾರ್ಥಿ.